Hi hello friends, welcome back to my channel. Friends, video R R B group ಡಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಇದು. ಸೊ ನೋಡ್ತಾ ಹೋಗೋಣ ಯಾವ ರೀತಿ ಇದೆ ಪೇಪರ್ ಅಂತಕ್ಕಂಥದ್ದನ್ನ. ಸೊ ತುಂಬ ಇದು ನೂರ ಹತ್ತು ಮಾರ್ಕ್ಸ್ಗೆ ಇರ್ತಕ್ಕಂಥದ್ದು. ಬಟ್ ಆಗಿನ ಪ್ಯಾಟರ್ನ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಇಂಗ್ಲೀಷು ಸಹ ಇಲ್ಲಿ ಇನ್ಕ್ಲೂಡ್ ಆಗುತ್ತೆ, ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಓಕೆ, ನೋಡ್ತಾ ಹೋಗೋಣ ಯಾವ ರೀತಿ ಇದೆ ಪೇಪರ್ ಎರಡು ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆ ಅಂತಕ್ಕಂಥ ನೋಡ್ತಾ ಹೋಗೋಣ. ಎಸ್, ಮೊದಲ ಪ್ರಶ್ನೆ ಈ ರೀತಿ ಇದೆ ಫ್ರೆಂಡ್ಸ್ ನೋಡಿ. ಬ್ಯಾಟರಿಯ ಧನ ತುದಿಯನ್ನು ಹೀಗೆನ್ನುವರು: ಕ್ಯಾಥೋಡ್, ಆನೋಡ್, ಎಲೆಕ್ಟ್ರೋಡ್ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಬ್ಯಾಟರಿಯ ಧನ ತುದಿಯನ್ನು ಆಪ್ಷನ್ ಬಿ ಆನೋಡ್ ಅಂತ ಕರಿತಾ ಇದ್ರು, option B anode. And next ಪ್ರಶ್ನೆ ಹೀಗಿದೆ, ಈ ಕೆಳಗಿನಲ್ಲಿ ಯಾವುದು ವಾತಾವರಣದಲ್ಲಿದೆ? It means ವಾತಾವರಣದಲ್ಲಿ ಇರ್ತಕ್ಕಂಥ ರೂಪ ಯಾವುದು? ಸಾರಜನಕದ ಒಂದು ರೂಪ ಅದು ಪರಮಾಣು ರೂಪದಲ್ಲಿದೆಯಾ ಅಥವಾ ಅಣು ರೂಪದಲ್ಲಿದೆಯಾ ಅಥವಾ ಸಂಯುಕ್ತ ರೂಪದಲ್ಲಿ ಸಾರಜನಕ ವಾತಾವರಣದಲ್ಲಿ ಕಂಡುಬರುತ್ತಾ ಅಂತ ಕೊಟ್ಟಿದ್ದಾರೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ವಾತಾವರಣದಲ್ಲಿ ಸಾರಜನಕ ಇರ್ತಕ್ಕಂಥದ್ದು ಅಣು ರೂಪದಲ್ಲಿ, ಆಪ್ಷನ್ ಬಿ ಅಣು ರೂಪದಲ್ಲಿ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಫೆರಿಕ್ ಆಕ್ಸೈಡ್ನಲ್ಲಿ ಕಬ್ಬಿಣದ ವೇಲೆನ್ಸಿ ಎಷ್ಟು? ಫೆರಿಕ್ ಆಕ್ಸೈಡ್ನಲ್ಲಿ ಕಬ್ಬಿಣದ ವೇಲೆನ್ಸಿ ಎಷ್ಟು? ಆಪ್ಷನ್ಸ್ ಕೊಟ್ಟಿದ್ದಾರೆ ಪ್ಲಸ್ ಮೂರು, ಪ್ಲಸ್ ಎರಡು, ಮೈನಸ್ ಎರಡು, ಮೈನಸ್ ಮೂರು. ಫೆರಿಕ್ ಆಕ್ಸೈಡ್ನಲ್ಲಿ ಕಬ್ಬಿಣದ ವೇಲೆನ್ಸಿ ಅಂತ ಹೇಳಿದ್ರೆ ಅದು ಪ್ಲಸ್ ಮೂರಾಗಿರುತ್ತದೆ, ಆಪ್ಷನ್ ಎ ಪ್ಲಸ್ ಮೂರು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನವಶಿಲಾಯುಗದ ಮಾನವನನ್ನು ಹೀಗೆಂದು ಕರೆಯುತ್ತಿದ್ದರು: ಪ್ರಾಥಮಿಕ ಮಾನವರು, ಸ್ವಾಭಾವಿಕ ಮಾನವರು, ಶಿಲಾಯುಗದ ಮಾನವರು ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ನವಶಿಲಾಯುಗದ ಮಾನವರನ್ನ ಶಿಲಾಯುಗದ ಮಾನವರು ಅಂತ ಕರೀತಾ ಇದ್ರು. ಸೊ ಪ್ರಾಥಮಿಕನೂ ಬರಲ್ಲ, ಸ್ವಾಭಾವಿಕನೂ ಬರಲ್ಲ. ಸೊ ನವಶಿಲಾಯುಗ, ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ ಆಗಿರ್ಬೋದು, ಈ ರೀತಿ ನೋಡ್ತಾ ಹೋಗ್ತೀವಿ. ಸೊ ನವಶಿಲಾಯುಗದ ಶಿಲಾಯುಗದ ಮಾನವರು ಅಂತಲೇ ಸಹ ಕರೀತಾ ಇದ್ದಿದ್ದು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಏಪ್ರಿಲ್ ಹದಿಮೂರರ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ನಲ್ಲಿ ನಿರಾಯುಧರಾಗಿ ಶಾಂತಿಯುತವಾಗಿ ಚಳುವಳಿ ನಡೆಸುತ್ತಿದ್ದ ಜನರ ಮೇಲೆ ಗುಂಡಿನ ದಾಳಿ ನಡೆದು ಮುನ್ನೂರ ಎಪ್ಪತ್ತ ಒಂಬತ್ತು ಮಂದಿ ಅಸುನೀಗಿದರು. ಯಾವ ಉದ್ದೇಶಕ್ಕಾಗಿ ಜಲಿಯನ್ ವಾಲಾಬಾಗ್ನಲ್ಲಿ ಜನರು ಒಟ್ಟುಗೂಡಿದ್ದರು ಅಂತಕ್ಕಂಥದ್ದು ಪ್ರಶ್ನೆಯಾಗಿರುತ್ತೆ. ಸೊ ನೋಡಿ, ಮುನ್ನೂರ ಎಪ್ಪತ್ತೊಂಬತ್ತು ಮಂದಿ ಅಸುನೀಗ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯುತ್ತೆ. ಸೊ ಅಲ್ಲಿ ಜನಗಳು ಒಟ್ಟುಗೂಡುತ್ತಾರೆ. ಅದಕ್ಕೆ ಪ್ರಮುಖ ಕಾರಣ, ರೀಸನ್ ಏನಂತ ಹೇಳಿದ್ರೆ ಗಾಂಧಿಯ ಆಗಮನಕ್ಕಾಗಿ ಅಂತ ಕೊಟ್ಟಿದ್ದಾರೆ, ಸ್ವಾತಂತ್ರ್ಯ ಸಂಗ್ರಾಮದ ದಿನವನ್ನು ನಿರ್ಧರಿಸಲು ಅಂತ ಕೊಟ್ಟಿದ್ದಾರೆ, ಮತ್ತೆ ಡಾಕ್ಟರ್ ಸತ್ಯಪಾಲ್ ಮತ್ತು ಕಿಚ್ಲೂರವರ ಸಂಬಂಧನವನ್ನು ವಿರೋಧಿಸಲು ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಡೀತಕ್ಕಂಥ ಒಂದು ಚಳುವಳಿ ಅಂತ ಹೇಳಿದಾಗ ಅಲ್ಲಿ ಮೇಯ್ನ್ ಆಗಿ ಬರ್ತಕ್ಕಂಥದ್ದು ಡಾಕ್ಟರ್ ಸತ್ಯಪಾಲ್ ಮತ್ತು ಕಿಚ್ಲೂರ್, ಆಪ್ಷನ್ ಸಿ ಎನ್ ಯೋ ಡಾಕ್ಟರ್ ಸತ್ಯಪಾಲ್ ಮತ್ತು ಕಿಚ್ಲೂರವರ ಬಂಧನವನ್ನು ವಿರೋಧಿಸಕೋ ವಿರೋಧಿಸೋಕ್ಕೋಸ್ಕರ ಅಲ್ಲಿ ಒಂದು ಆ ಜನರು ಅಲ್ಲಿ ಗುಂಪನ್ನು ಸೇರಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಸತ್ಯಾಗ್ರಹ ಸಭಾದ ಮೂಲಕ ರೌಲತ್ ಕಾಯ್ದೆಯನ್ನು ವಿರೋಧಿಸಲು ಒಟ್ಟುಗೂಡಿದವರು ಯಾರು? ಮಹಾತ್ಮ ಗಾಂಧೀಜಿ, ಮದನ್ ಮೋಹನ್ ಮಾಳವೀಯ, ಅಬ್ದುಲ್ ಬ್ಯಾ ಅಬ್ದುಲ್ ಬ್ಯಾರಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು. ಸೊ ಇಲ್ಲಿ ಆನ್ಸರ್ ಬರ್ತಕ್ಕಂಥದ್ದು ಆಪ್ಷನ್ ಎ ಮಹಾತ್ಮ ಗಾಂಧೀಜಿಯವರು.
ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದವರು ಯಾರು? ಸಾವಿರದ ಎಂಟುನೂರ ಐವತ್ತ ಏಳು ಏನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುತ್ತೋ ಸೊ ಆ ಒಂದು ಟೈಮಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದವರು ಯಾರು ಅಂತ ಕೇಳಿದರೆ, ಸೊ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ನೆಕ್ಸ್ಟ್ ನೋಡ್ತಾ ಹೋಗೋಣ, ಕ್ಯಾನಿಂಗ್ ಅಂತ ಬರ್ತಾರೆ, ಆಪ್ಷನ್ ಡೀಲ್ ಬರ್ತಾ ಹೋಗ್ತಾರೆ ಕ್ಯಾನಿಂಗ್. ಇವರು ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿ ಆಯ್ಕೆಯಾಗಿರ್ತಾರೆ. ಸೊ ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ದನಿಸಿರೋ, ಮನಾಸ್ ಮತ್ತು ಕುಲ್ಸಿ ಇವರು ಯಾವುದರ ಬುಡಕಟ್ಟು ಜನಾಂಗಗಳು ಅಂತ ಕೇಳಿದರೆ, ದನಿಸಿರೋ, ಮನಾಸ್ ಮತ್ತು ಕುಲ್ಫಿ ಇವರು ಗಂಗ್ ಸಾರಿ ಬ್ರಹ್ಮಪುತ್ರ ಏನು ನದಿ ಇದೆಯೋ ಅಲ್ಲಿನ ಕಂಡು ಬರ್ತಕ್ಕಂಥದ್ದು ಜನಾಂಗದ ಆಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಭೌಗೋಳಿಕ ಎತ್ತರದ ಪ್ರಕಾರ ಈ ಕೆಳಗಿನಲ್ಲಿ ಅತ್ಯಂತ ಹಳೆಯ ಪರ್ವತ ಯಾವುದು ಅಂತ ಕೇಳಿದರೆ ನೀಲಗಿರಿ, ಸಾತ್ಪುರ ಶ್ರೇಣಿ, ವಿಂಧ್ಯ, ಅರಾವಳಿ. ಸೊ ಇದು ತುಂಬ ಸಲ ಈ ಒಂದು ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಸೊ ಆರ್ ಆರ್ ಬಿ ಅಂತ ಅಲ್ಲ, ತುಂಬ ಸಲ ಬೇರೆ ಒಂದು ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ ಈ ಒಂದು ಪ್ರಶ್ನೆ. ಅತ್ಯಂತ ಹಳೆಯ ಪರ್ವತ ಯಾವುದು ಅಂತ ಹೇಳಿದರೆ ಅದು ಬಂದು ಆಪ್ಷನ್ ಡಿ ಅರಾವಳಿ ಆಗಿರುತ್ತೆ, ಅರಾವಳಿ ಬೆಟ್ಟಗಳು ಅಂತ ಹೇಳ್ತೀವಿ. And next test tube baby ಅಂದರೆ ಪ್ರಣಾಳ ಶಿಶು ಎಂದರೆ ಏನು ಅಂತ ಕೇಳಿದರೆ ಫೆಲೋಪಿಯನ್ ನಾಳದಲ್ಲಾಗಿರುವ ಗರ್ಭಧಾರಣೆ, ಹೌದಾ? ಸೊ ಅದು ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟು ಅಂಡಾಣು ಮತ್ತು ವೀರ್ಯಾಣುಗಳ ಸಂಯೋಗ ಬರಲ್ಲ, ಯುಗ್ಮಜ ರೂಪುಗೊಳ್ಳುವಿಕೆ ಬರೋದಿಲ್ಲ. ಸೊ ಪ್ರಣಾಳ ಶಿಶು ಅನ್ನೋದೊಂದು ಕೃತಕ ಅಂತ ಹೇಳ್ತೀವಿ. ಸೊ ಆರ್ಟಿಫಿಷಿಯಲ್ ಆಗಿ ಮಾಡ್ತಕ್ಕಂಥದ್ದು ಟೆಸ್ಟ್ ಟ್ಯೂಬ್ ಬೇಬೀಸ್ ಇದು. ಸೊ ಇಲ್ಲಿ ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಒಬ್ಬ ವ್ಯಕ್ತಿಯು ತನ್ನ ಆಹಾರದಲ್ಲಿ ಅನ್ನ, ಕಾಳುಗಳು ಮತ್ತು ಮೊಸರನ್ನು ತೆಗೆದುಕೊಳ್ಳುತ್ತಿದ್ದಾನೆ, ಹಾಗಾದರೆ ಅವನಿಗೆ ಉಂಟಾಗಿರುವ ಕೊರತೆ ಯಾವುದು ಅಂತ ಕೇಳಿದರೆ ನೋಡಿ ಪಿಷ್ಟ, ಕೊಬ್ಬು, ವಿಟಮಿನ್, ಪ್ರೋಟೀನ್ ಅಂತ ಕೊಟ್ಟಿದ್ದಾರೆ. ಸೊ ನೋಡ್ತಾ ಹೋದರೆ ಅನ್ನ ಮತ್ತು ಕಾಳುಗಳು ಮತ್ತು ಮೊಸರನ್ನು ತೆಗೆದುಕೊಳ್ತಾನೆ ಅಂತ ಹೇಳಿದ್ರೆ ಅವನಿಗೆ ಇರ್ತಕ್ಕಂಥ ಒಂದು ಕೊರತೆ ಯಾವುದು ಅಂತ ಹೇಳಿದ್ರೆ ವಿಟಮಿನ್ಸ್ ಬರುತ್ತೆ, option C vitamins. So vitamin A, B, C, D ಏನಿದೆ ಅದರಲ್ಲಿ ಇನ್ಕ್ಲೂಡ್ ಆಗ್ತಕ್ಕಂಥದ್ದು ಇದೆಲ್ಲ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಉತ್ಪತ್ತಿಯಾಗುವ ವಿದ್ಯುತ್ ಶಕ್ತಿ ಯಾವುದು? ಥರ್ಮಲ್, ಜಲವಿದ್ಯುತ್, ಅಣು ವಿದ್ಯುತ್, ಸೌರಶಕ್ತಿ. ಸೊ ಇದು ಸಹ ಅಷ್ಟೇ ತುಂಬ ಸಲ ರಿಪೀಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇದಾಗಿರುತ್ತೆ. ಭಾರತದಲ್ಲಿ ಅತ್ಯಂತ ಹೆಚ್ಚು ಉತ್ಪತ್ತಿಯಾಗುವ ವಿದ್ಯುತ್ ಶಕ್ತಿ ಅಂತ ಹೇಳಿದ್ರೆ ಅದು ಬಂದು ಆಪ್ಷನ್ ಎ ಥರ್ಮಲ್ ವಿದ್ಯುತ್ ಶಕ್ತಿ ಆಗಿರುತ್ತೆ. ಎಸ್, ಭಾರತದ ನಿಗ್ರೋಗಳು ಮುಖ್ಯವಾಗಿ ಕಂಡುಬರೋ ಸ್ಥಳ. ಎಸ್, ಇದು ಸಹ ತುಂಬ ಸಲ ಕೇಳಿದ್ದಾರೆ ಈ ಒಂದು ಪ್ರಶ್ನೆ. ಭಾರತದಲ್ಲಿ ನಿಗ್ರೋಗಳು ಮುಖ್ಯವಾಗಿ ಕಂಡುಬರುವ ಸ್ಥಳ ಯಾವುದು? ಪಂಜಾಬ್, ರಾಜಸ್ಥಾನ, ಉತ್ತರ ಪ್ರದೇಶ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಅಂತ ಹೇಳಿದರೆ ನಿಗ್ರೋ ಜನಾಂಗ ಕಂಡು ಬರ್ತಕ್ಕಂಥದ್ದು ಎಲ್ಲಿ ಅಂತ ಹೇಳಿದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಆರ್ ಆರ್ ಬಿ ಆಗಿರ್ಬೋದು, ಬೇರೆ ಇತರ ಎಕ್ಸಾಮ್ಸ್ ಎಲ್ಲ ಆಗಿರ್ಬೋದು, ತುಂಬ ಸಲ ರಿಪೀಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇದಾಗಿರುತ್ತೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಈ ಒಂದು ನಿಗ್ರೋ ಜನಾಂಗಗಳು ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆದು ಸರಿಯಾದ ಉತ್ತರವನ್ನು ಆರಿಸಿರಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಏನು ಇದು ಲ್ಯಾಂಟಿನ್ ಮತ್ತು ಕ ಕರಿಮೆಣಸು ಅಂತ ಏನು ಕೊಟ್ಟಿದ್ದಾರೋ ಅದರ ಜೊತೆಗೆ ಇನ್ನೂ ಎರಡು ಆಪ್ಷನ್ ಇನ್ಕ್ಲೂಡ್ ಆಗಿದೆ. ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಸಾಸಿವೆ ಬರುತ್ತೆ, ಸಾಸಿವೆ ಆ್ಯಂಡ್ ನೆಕ್ಸ್ಟು ಕೇಸರಿ.
ಕೇಸರಿ ಬಂದಿದೆ. ಆ್ಯಂಡ್ ಇದರ ಒಂದು ಆಪ್ಷನ್ ಬಂದು ಮಸಾಲೆ ವಸ್ತು ಬಂದಿದೆ, ಮಸಾಲೆ ವಸ್ತು. ಆ್ಯಂಡ್ ನೆಕ್ಸ್ಟ್ ಕೇಸರಿ ಪಕ್ಕ ಬಂದು ಸುವಾಸನೆ ವಸ್ತು ಅಂತ ಇದೆ, ಸುವಾಸನೆಯ ವಸ್ತು. ಸೊ ನೋಡಿ, ಇಲ್ಲಿ ಲ್ಯಾಂಟಿನ್ ಅಂತಕ್ಕಂಥದ್ದು ಕಾಳುಗಳಿಗೆ ಬರ್ತಕ್ಕಂಥದ್ದು. ಸೊ ಇಲ್ಲಿ ಲ್ಯಾಂಟಿಲ್ ಅಂತಕ್ಕಂಥದ್ದು ಕಾಳುಗಳಿಗೆ ಕಂಡು ಬರುತ್ತೆ, ಕಾಳುಗಳಲ್ಲಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಕರಿಮೆಣಸು ನಿಮ್ಗೆ ಗೊತ್ತಿರುವ ಹಾಗೆ ಮಸಾಲೆ ಪದಾರ್ಥಕ್ಕೆ ಬರುತ್ತೆ. ಸಾಸಿವೆ ಬಂದು ಎಣ್ಣೆ ಕಾಳುಗಳಲ್ಲಿ ಬರುತ್ತೆ. ಆ್ಯಂಡ್ ಕೇಸರಿ ಬಂದು ಈ ಒಂದು ಸುವಾಸನೆಯ ವಸ್ತು ಅಂತ ಹೇಳ್ಬಹುದಾಗುತ್ತೆ. ಸೊ ಸುವಾಸನೆ, ಕೇಸರಿ. ಸೊ ಈ ರೀತಿ ನೀವು ಆಪ್ಷನ್ಸ್ಗಳನ್ನ ನೋಡ್ತಾ ಹೋಗ್ಬೋದು. ಎಸ್, ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಸೊ ಫ್ರೆಂಡ್ಸ್, ಕ್ವಶನ್ ಏನಿದೆ ಅಂತ ಹೇಳಿದ್ರೆ, ಹ ಐದು ಮೀಟರ್ ಇಂಟು ಮೂರು ಮೀಟರ್ ಇಂಟು ಇಪ್ಪತ್ತು ಮೀಟರ್ ಅಳತೆಯ ಒಂದು ಗೋಡೆ ಇದೆಯಂತೆ. ಅದನ್ನು ಕಟ್ಟೋದಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇಂಟು ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತಕ್ಕಂಥದ್ದು ಒಂದು ಅಳತೆಯ ಒಂದು ಇಟ್ಟಿಗೆಯನ್ನು ಕೊಟ್ಟಿದ್ದಾರೆ. ಸೊ ಮನೆ ಕಟ್ಟೋದಕ್ಕೆ ಎಷ್ಟು ಇಟ್ಟಿಗೆಗಳ ಒಂದು ಅವಶ್ಯಕತೆ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಸಿ ಒಂದು ಲಕ್ಷದ ಇಪ್ಪತ್ತ ಎಂಟು ಸಾವಿರ ಇಟ್ಟಿಗೆಗಳು ಬೇಕಾಗುತ್ತೆ. ಓಕೆ, ಸೊ ಇದು ಬಂದು ಗೋಡೆಯ ಒಂದು ಅಳತೆ, ಇದು ಬಂದು ಇಟ್ಟಿಗೆಯ ಅಳತೆ ಆಗಿರುತ್ತೆ, ಇಟ್ಟಿಗೆಯ ಒಂದು ಅಳತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕಾಂಟೂರು ಗೆರೆಗಳೆಂದರೆ ಏನು ಅಂತ ಕೊಟ್ಟಿದ್ದಾರೆ. ಸಮುದ್ರ ಮಟ್ಟದಿಂದ ಸಮಾನ ಎತ್ತರ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಪ್ರದೇಶವನ್ನು ಕಾಂಟೂರ್ ಅಂತ ಕರೀತಾರೆ. ಅಥವಾ ಸಮಾನವಾಗಿ ಮಳೆ ಬೀಳುವ ಪ್ರದೇಶಗಳು, ಅಥವಾ ಸಮಾನ ಉಪ್ಪಿನಾಂಶವನ್ನು ಹೊಂದಿರುವ ಸಮುದ್ರದ ನೀರು, ಅಥವಾ ಸಮಾನ ಉಷ್ಣತೆಯನ್ನು ಹೊಂದಿರುವ ಪ್ರದೇಶಗಳು, ಯಾವುದನ್ನು ಈ ಒಂದು ಕಾಂಟೂರ್ ಅಂತ ಕರೀತಾರೆ ಅಂತ ಹೇಳಿದ್ರೆ ಆಪ್ಷನ್ ಎ ಸಮುದ್ರ ಮಟ್ಟದಿಂದ ಸಮಾನ ಎತ್ತರ ಪ್ರದೇಶದಲ್ಲಿ ಇರ್ತಕ್ಕಂಥ ಪ್ರದೇಶವನ್ನು ಕಾಂಟೂರ್ ಗೆರೆಗಳಂತ ಕರೀತಾರೆ. ಆಯಿತಾ? ಆ್ಯಂಡ್ ನೆಕ್ಸ್ಟ್ ಬಂದು ಹದಿನೇಳನೇ ಪ್ರಶ್ನೆ ಈ ರೀತಿ ಇದೆ. ಈ ಸರಣಿಯಲ್ಲಿ ಬರುವ ಮುಂದಿನ ಸಂಖ್ಯೆ ಯಾವುದು? ಎರಡು, ಆರು, ಮೂವತ್ತು, ಅರವತ್ತ ಎರಡು ಅಂತ ಕೊಟ್ಟಿದ್ದಾರೆ. ಈ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದು ಆಪ್ಷನ್ ಬಿ ನೂರ ಇಪ್ಪತ್ತ ಆರಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭರತನಾಟ್ಯವು ಈ ರಾಜ್ಯದ ನೃತ್ಯ ಅಂತ ಕೊಟ್ಟಿದ್ದಾರೆ. ತಮಿಳುನಾಡು, ಕೇರಳ, ಅಸ್ಸಾಂ, ಕರ್ನಾಟಕ. ಸೊ ಕರ್ನಾಟಕ ನಮ್ಗೆ ಗೊತ್ತೇ ಇದೆ, ಯಕ್ಷಗಾನ ಬರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಆ್ಯಂಡ್ ಕೇರಳ ಬಂದು ಕಥಕ್ಕಳಿ, ಕಥಕ್ಕಳಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಸ್ಸಾಂ ಬಂದು ಬಿಹು. ಅದೇ ರೀತಿ ತಮಿಳುನಾಡಿನ ಒಂದು ರಾಜ್ಯದ ನೃತ್ಯ ಅಂತ ಹೇಳಿರೋದು ಭರತನಾಟ್ಯ ಆಗಿತ್ತು, option A Bharatanatyam Tamil Nadu. And next ಬಿಟ್ಟ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನಾಲ್ಕು, ಹತ್ತು, ಇಪ್ಪತ್ತೆರಡು, ನಲವತ್ತಾರನ್ನು ಕೊಟ್ಟಿದ್ರೆ. ಸೊ ನಾಲ್ಕು ಐದು ಎರಡು ಮಾಡಿದರೆ ನಾಲ್ಕೆಲ್ಲ ಎಂಟು ಪ್ಲಸ್ ಎರಡು ಹತ್ತಾಯಿತು. ಹತ್ತು ಇಂಟು ಎರಡು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಎರಡು ನೋಡಿ ಇದು ನಾಲ್ಕು ಇಂಟು ಎರಡು ಪ್ಲಸ್ ಎರಡು ಮಾಡಿದರೆ ನಾಲ್ಕು ಎಂಟು ಎರಡು ಹತ್ತಾಯಿತು. ಅದೇ ರೀತಿ ಹತ್ತನ ಹತ್ತು ಇಂಟು ಎರಡು ಪ್ಲಸ್ ಎರಡು ಹತ್ತೆರಡು ಇಪ್ಪತ್ತು, ಇಪ್ಪತ್ತೆರಡು ಆಯಿತು. ಅದೇ ರೀತಿ ಇಪ್ಪತ್ತ ಎರಡು ಇಂಟು ಎರಡು ಪ್ಲಸ್ ಎರಡು ನಲವತ್ತ ಆರಾಗುತ್ತೆ. ನಲವತ್ತ ಆರು ಇಂಟು ಎರಡು ಪ್ಲಸ್ ಎರಡು ಅಂತ ಮಾಡಿದಾಗ ನಿಮಗೆ ನೂ ಸಾರಿ ನೂ ನೂರ ತೊಂಬತ್ತು ನೆಕ್ಸ್ಟ್ ಇದು ಬರ್ತಕ್ಕಂಥದ್ದು ನಲವತ್ತ ಆರು ಇಂಟು ಎರಡು ಅಂತ ಹೇಳಿದಾಗ ಕೆಳ ಎಂಟು ಒಂಬತ್ತು ಒಂಬತ್ತೆರಡು ಪ್ಲಸ್ ಎರಡು ತೊಂಬತ್ತ ನಾಲ್ಕಾಯಿತು, ಆಪ್ಷನ್ ಡಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಿಟ್ಟಿರುವ ಅಕ್ಷರಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಬಿ ಆಗಿರುತ್ತೆ. ಯಾವ ರೀತಿಯಿಂದ ನೋಡ್ತಾ ಹೋದರೆ ನೋಡಿ ಯಾವ ರೀತಿ ಹಾಕ್ಕೊಳ್ಬಹುದು ಅಂತ ಹೇಳಿದ್ರೆ option B L M N N ಇದೆ, ಅದಾದ ನಂತರ M L M N dash ಇದೆ, ಎನ್ ಎಮ್ ಎಲ್ ಇದೆ. ಸೊ ಇದು ಎಷ್ಟಿದೆ? ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಸಂಖ್ಯೆ ಇದೆ. ಹನ್ನೆರಡು ಸಂಖ್ಯೆ ನಾಲ್ಕು ಅಥವಾ ನಾವು ಆರಕ್ಕೆ ಡಿವೈಡ್ ಮಾಡ್ಕೊಳ್ಬಹುದಾಗಿರುತ್ತೆ. ಸೊ ಆರಕ್ಕೆ ಡಿವೈಡ್ ಮಾಡ್ಕೊಳ್ತೀವಿ ನೋಡಿ, ಇದು ಎಲ್ಲಿದೆ, ಇಲ್ಲೂ ಎಲ್ಲಿದೆ, ಅದೇ ರೀತಿ ಎಮ್ ಎಮ್ ಕಾಮನ್ ಇದೆ ಆ್ಯಂಡ್ ಎನ್ ಎನ್ ಕಾಮನ್ ಇದೆ, ಎನ್ ಎನ್ ಕಾಮನ್ ಇದೆ, M M L L. So same ಆರಕ್ಕೆ ನಾವು ಡಿವೈಡ್ ಮಾಡ್ತಾ ಹೋದರೆ ಈ ರೀತಿ ನೋಡ್ತಾ ಹೋಗ್ಬೋದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಒಬ್ಬ ವಿದ್ಯಾರ್ಥಿಯು ಮೂವತ್ತು ಮೀಟರ್ ದಕ್ಷಿಣಕ್ಕೆ ನಡೆದು, ಸೊ ನೋಡಿ ಮೂವತ್ತು ಮೀಟರ್ ದಕ್ಷಿಣ ಅಂತ ಹೇಳಿದ್ದಾರೆ. ಸೊ ನಮಗೆ ದಕ್ಷಿಣ ಇದು ಬರುತ್ತೆ ಹೌದಾ, ಮೂವತ್ತು ಮೀಟರ್ ದಕ್ಷಿಣಕ್ಕೆ ನಡೆಯುತ್ತಾನೆ. ಅದಾದ ನಂತರ ಮೂವತ್ತು ಮೀಟರ್ ದಕ್ಷಿಣ ಆಯಿತು. ಅದಾದ ನಂತರ ಏನು ಮಾಡ್ತಾನೆ, ಎಡಕ್ಕೆ ತಿರುಗಿ, ಎಡ ಅಂದರೆ ಈ ಕಡೆ ಬರುತ್ತೆ, ಎಡಕ್ಕೆ ತಿರುಗಿ ಮೂವತ್ತು ಮೀಟ್ರ್ ಹೋಗ್ತಾನೆ. ಅದಾದ ನಂತರ ಮತ್ತೆ ಎಡಕ್ಕೆ ತಿರುಗಿ ಈ ಕಡೆ ಇಪ್ಪತ್ತು ಮೀಟ್ರ್ ಹೋಗ್ತಾನೆ. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ ಇಲ್ಲಿ, ಸೊ ನೋಡಿ ಇದು ಮೂವತ್ತಿರೋದು ಹಿಂಗಿರದೆ ಇಲ್ಲಿಗೆ ಮೂವತ್ತು ಬರುತ್ತೆ. ಅದಾದ ನಂತರ ಏನಾಗುತ್ತೆ ಇಲ್ಲಿ ಇಪ್ಪತ್ತು ಕಿಲೋಮೀಟ್ರ್, ಅದಾದ ನಂತರ ಇಲ್ಲಿ ಮೂವತ್ತು ಕಿಲೋಮೀಟ್ರ್ ಬರ್ತಾನೆ. ಸೊ ಟೋಟಲಾಗಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ ಅವನು ಆರಂಭದ ಬಿಂದುವಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಅಂತಕ್ಕಂಥದ್ದು. ಸೊ ಎಷ್ಟು ದೂರ ಅಂತ ಹೇಳಿದ್ರಲ್ಲಿ ಹತ್ತು ಕಿಲೋಮೀಟ್ರ್ ಹತ್ತು ಮೀಟ್ರ್ ಬರ್ತಾನೆ. ಸೊ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ಡಿ ಯಾವುದು ಅಲ್ಲ ಅಂತಕ್ಕಂಥದ್ದು ಆಗುತ್ತೆ. ಆಪ್ಷನ್ ಡಿ ಯಾವುದು ಅಲ್ಲ. ಹೇಸ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಕ್ವಶನ್ ಹೀಗಿದೆ, ಹೊಂದಿಸಿ ಬರೆದು ಸರಿಯಾದ ಸಂಕೇತವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಏಕಕೋಶ ಸೂಕ್ಷ್ಮಾಣುಜೀವಿ ಅಂತ ಹೇಳಿದ್ರೆ ನಮಗೆ ಅಮೀಬಾ ಅಂತ ಕಂಡುಬರುತ್ತೆ ಹೌದಲ್ವಾ? ಏಕಕೋಶ ಜೀವಿ ಮೇನ್ ಆಗಿ ಬರ್ತಕ್ಕಂಥದ್ದೇ ಅಮೀಬಾ, ಅದೊಂದು ಏಕಕೋಶ ಜೀವಿ. ಸೊ ಇಲ್ಲಿ ಆನ್ಸರ್ ಆಪ್ಷನ್ ಒಂದಕ್ಕೆ ಡಿ ಎಲ್ಲಿದೆ, ಆಪ್ಷನ್ ಬಿನಲ್ಲಿದೆ ನೋಡಿ. ಸೊ ಇದು ಇದೊಂದೇ ಸಾಕು ನಮಗೆ ಗೊತ್ತಾಗ್ತಕ್ಕಂಥದ್ದಕ್ಕೆ. ಆ್ಯಂಡ್ ನೆಕ್ಸ್ಟ್ ಎರಡನೇದು ಬಂದು ಹಾರಲಾರದ ಪಕ್ಷಿ ಅಂತ ಹೇಳಿರೋದು ಕಿವಿಯಾಗಿರುತ್ತೆ. ನೆಲ ಮತ್ತು ಜಲವಾಸಿ ಅಂದರೆ ಆಮೆ. ಆ್ಯಂಡ್ ನೀಳವಾದ ಖಂಡ ವಿಭಜನೆ ಇಲ್ಲದ ದೇಹ ಸಂಕೇತ it means ಇದೊಂದು ಅಕಶೇರುಕ ಪ್ರಾಣಿ ಅಂತ ಹೇಳಿ ಅಕಶೇರುಕ. ಸೊ ಆಪ್ಷನ್ ಸಿ ಕೊಕ್ಕೆ ಹುಳು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಸಂಖ್ಯೆಯನ್ನು ಹದಿನೈದರಿಂದ ಗುಣಿಸಿದಾಗ ನೂರ ತೊಂಬತ್ತೈದು ಆಗುತ್ತದೆ? ಸೊ ನೋಡಿ ಫ್ರೆಂಡ್ಸ್, ಲಾಸ್ಟ್ ಐದಿರೋದ್ರಿಂದ ನೋಡಿ ನಾಲ್ಕೈದು ಇಪ್ಪತ್ತು ಇದು ಬರೋದಿಲ್ಲ, ನಾಲ್ಕಾರು ಇಪ್ಪತ್ನಾಲ್ಕು ಇದು ಬರೋದಿಲ್ಲ. ಇನ್ನು ಉಳಿದಿರ್ತಕ್ಕಂಥ ಇವೆರಡರ ನೋಡ್ತಾ ಹೋದರೆ ಹದಿನೈದು ಇಂಟು ಹದಿನೈದು ನಮ್ಗೆ ಗೊತ್ತೇ, ಸ್ಕ್ವೇರ್ ಮಾಡಿದಾಗ ಇನ್ನೂರ ಇಪ್ಪತ್ತೈದು ಬರುತ್ತೆ. ಸೊ ಹಾಗೆ ಇದು ಸಹ ಬರೋದಿಲ್ಲ. ಆನ್ಸರ್ ಆಪ್ಷನ್ ಎ ಹದಿಮೂರು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಪರೀಕ್ಷೆಯೊಂದರಲ್ಲಿ ಐವತ್ತ ಎರಡು ಪರ್ಸೆಂಟ್ರಷ್ಟು ವಿದ್ಯಾರ್ಥಿಗಳು ಹಿಂದಿಯಲ್ಲಿ, ನಲವತ್ತೆರಡು ಪರ್ಸೆಂಟರಷ್ಟು ವಿದ್ಯಾರ್ಥಿಗಳು ಇಂಗ್ಲೀಷ್ನಲ್ಲಿ ಅನುತ್ತೀರ್ಣರಾಗಿದ್ದಾರೆ, ಹದಿನೇಳು ಪರ್ಸೆಂಟ್ ವಿದ್ಯಾರ್ಥಿಗಳು ಎರಡರಲ್ಲೂ ಅನುತ್ತೀರ್ಣರಾಗಿದ್ದಾರೆ. ಹಾಗಾದರೆ ಶೇಕಡ ಎಷ್ಟರಷ್ಟು ವಿದ್ಯಾರ್ಥಿಗಳು ಎರಡರಲ್ಲೂ ಉತ್ತೀರ್ಣರಾಗಿದ್ದಾರೆ ಅಂತ ಕೇಳಿದರೆ ನೋಡಿ ಫ್ರೆಂಡ್ಸ್, ಒಂದು ಮಾ ಇದನ್ನು ಹಾಕೊಳ್ಳೋಣ ನಾವು. ಈ ರೀತಿ ಹಾಕೊಂಡಾಗ ನಮಗೆ ಬರ್ತಕ್ಕಂಥದ್ದು ಎಷ್ಟು? ಎರಡರಲ್ಲೂ ಸಹ ಅನುತ್ತೀರ್ಣರಾಗಿರ್ತಕ್ಕಂಥ ಹದಿನೇಳು ಹದಿನೇಳು ಪರ್ಸೆಂಟ್ ಹೌದಾ, ಹದಿನೇಳು ಪರ್ಸೆಂಟ್ ಆಗುತ್ತೆ. ಇನ್ನು ಎಸ್, ಇದು ಬಂದು ನಾವು ಹಿಂದಿ ಅಂತ ತಗೊಂಡ್ರೆ, ಇದು ಇಂಗ್ಲೀಷ್ ಅಂತ ತಗೊಂಡ್ರೆ ನೋಡಿ ಹಿಂದಿಯಲ್ಲಿ ಐವತ್ತೇಳು ಪರ್ಸೆಂಟ್ ಅಂತ ಹೇಳಿದರೆ, ಸೊ ಐವತ್ತ ಎರಡು ಪರ್ಸೆಂಟ್ ಹಿಂದಿ ಅಂತ ಹೇಳಿದರೆ ನಮಗೀಗ ಐವತ್ತ ಎರಡರಲ್ಲಿ ಹದಿನೇಳು ಆಲ್ರೆಡಿ ಇದ್ದಾರೆ. ಸೊ ಐವತ್ತ ಎರಡರಲ್ಲಿ ನಾವು ಹದಿನೇಳನ್ನು ಕಳೆದ್ರೆ ನಮಗೆ ಬರ್ತಕ್ಕಂಥದ್ದು ಇದೆಷ್ಟು? ಮೂವತ್ತ ಐದು ಮೂವತ್ತ ಐದು ಸೊ ಮೂವತ್ತೈದು ಪ್ಲಸ್ ಹದಿನೇಳು ನಮಗೆ ಐವತ್ತೆರಡು ಆಗುತ್ತೆ. ಅದೇ ರೀತಿ ನಲವತ್ತೆರಡು ಪ್ರ ಪರ್ಸೆಂಟ್ ಇಂಗ್ಲೀಷ್ ಅಂತ ಏನು ಹೇಳಿದ್ರು, ಸೊ ನಲವತ್ತ ಏಳರಲ್ಲಿ ಸಾರಿ ನಲವತ್ತ ಎರಡರಲ್ಲಿ ನಾವು ಹದಿನೇಳನ್ನು ಮೈನಸ್ ಮಾಡಿದ್ರೆ ನಮಗೆ ಬರ್ತಕ್ಕಂಥದ್ದು ಎಷ್ಟು? ಇಪ್ಪತ್ತ ಐದು ಇಪ್ಪತ್ತ ಐದು. ಸೊ ಈಗ ಟೋಟಲಾಗಿ ಎಷ್ಟಾಯಿತು? ಮೂವತ್ತೈದು ಜನ, ಹದಿನೇಳು ಜನ, ಇಪ್ಪತ್ತೈದು ಜನ ಏನಾಗ್ತಾರೆ? ಫೇಲ್ ಆಗ್ತಕ್ಕಂಥದ್ದು. ಸೊ ಟೋಟಲಾಗಿ ಫೇಲ್ ಆಗಿರ್ತಕ್ಕಂಥವ್ರು ಎಷ್ಟು ಈಗ? ಮೂವತ್ತ ಐದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಹದಿನೇಳು ಅಂತ ಹೇಳಿದ್ರೆ ಮೂರು ಎರಡು ಐದು ಆರು ಅರವತ್ತು ಎಪ್ಪತ್ತ ಏಳು ಪರ್ಸೆಂಟ್ ಆದರು. ಸೊ ಎಪ್ಪತ್ತೇಳು ಪರ್ಸೆಂಟ್ ಅನುತ್ತೀರ್ಣರಾದರೆ ಅಲ್ಲಿಗೆ ಉಳಿದಿರ್ತಕ್ಕಂಥದ್ದು ಎಷ್ಟು? ಇಪ್ಪತ್ತ ಮೂರು ಪರ್ಸೆಂಟ್ ಆಗಿರುತ್ತೆ. ಹಾಗೆ ಆನ್ಸರ್ ಆಪ್ಷನ್ ಸಿ ಇಪ್ಪತ್ತ ಮೂರು ಪರ್ಸೆಂಟು ಉತ್ತೀರ್ಣರಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಋಗ್ವೇದ ಕಾಲದಲ್ಲಿ ಜನರು ವಿಶ್ವದ ದೇವರು ಎಂದು ನಂಬಿದ ದೇವರು ಯಾವುದು ಅಂತ ಕೇಳಿದರೆ ಅಗ್ನಿ, ಸೋಮ, ಇಂದ್ರ, ವರುಣ ಅಂತ ಕೊಟ್ಟಿದ್ದಾರೆ. So answer option D Varuna. Rigveda ಕಾಲದಲ್ಲಿ ಪೂಜೆ ಮಾಡ್ತಿರ್ತಕ್ಕಂಥ ಒಂದು ದೇವರು ವರುಣ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಎರಡು ಸಮುದ್ರಗಳ ನಡುವಿನ ಭೂಮಿಯನ್ನು ಗೆದ್ದ ನಂತರ ಯಾರನ್ನು ಚಕ್ರವರ್ತಿ ಎಂದು ಕರೆಯಲಾಗುತ್ತಿತ್ತು ಅಂತ ಯಾರ ಪ್ರಕಾರ ಅಂತ ಹೇಳ್ಬಹುದಾಗಿರುತ್ತೆ? ಇದು ಕೌಟಿಲ್ಯ, ಮೆಗಸ್ತಾನಿಸ್, ವಿಶಾಖದತ್ತ, ತಾರನಾಥ್ ಅಂತ ಕೊಟ್ಟಿದ್ದಾರೆ. ಎರಡು ಸಮುದ್ರಗಳ ನಡುವಿನ ಭೂಮಿಯನ್ನು ಗೆದ್ದ ನಂತರ ಅವರನ್ನು ಚಕ್ರವರ್ತಿ ಎಂದು ಕರೆಯಲಾಗುತ್ತಿತ್ತು, ಅದು ಕೌಟಿಲ್ಯನ ಪ್ರಕಾರ, ಆಪ್ಷನ್ ಎ. ಎಸ್, ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಕೆಳಗಿನಲ್ಲಿ ಯಾವುದು ಗಾಂಧೀಜಿಯವರ ಕೃಷಿ ಕ್ಷೇತ್ರವಾಗಿದೆ? ಚಂಪಾರಣ್ಯ, ಬರ್ಡೋಲಿ, ಖೇಡ. ಚಂಪಾರಣ್ಯ ಮತ್ತು ಖೇಡ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಡಿ ಪ ಚಂಪಾರಣ್ಯ ಮತ್ತು ಖೇಡ ಎರಡೂ ಸಹ ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟು, ಈ ಕೆಳಗಿನ ಯಾವ ದೇಶದ ಗಡಿಯು ಅತ್ಯಂತ ಉದ್ದವಾಗಿದೆ? Bharat, France, Russia and Zimbabwe ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ಗೊತ್ತಿದೆ, ಅಂದರೆ ಅತ್ಯಂತ ದೊಡ್ಡ ದೇಶ ಯಾವುದು ಅಂತ ಕೇಳ್ತೀವಿ. ಸೊ ದೊಡ್ಡ ದೇಶ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ರಷ್ಯಾ, ಹೌದಲ್ವಾ? ಸೊ ಹಾಗಾಗಿ ಅದನ್ನೇ ಕೇಳೋದ್ರಲ್ಲಿ ದೇಶದ ಗಡಿಯ ಅತ್ಯಂತ ಉದ್ದ ಅಂದರೆ ಅದು ಆಪ್ಷನ್ ಸಿ ರಷ್ಯಾ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಭಾರತದ ಯಾವ ಪ್ರದೇಶದಲ್ಲಿ ಬಳೆಗಳ ಕಾರ್ಖಾನೆ ಇದೆ ಅಂತ ಕೇಳಿದರೆ ಭಾರತದ ಯಾವ ಪ್ರದೇಶದಲ್ಲಿ ಬಳೆಗಳ ಕಾರ್ಖಾನೆ, ಸೊ it means ಯಾವ ಒಂದು ಜಾಗ ಅಂದರೆ ಅದು ಆಪ್ಷನ್ ಬಿ ಫಿರೋಜಾಬಾದ್, ಬಳೆಗಳಿಗೆ ಫೇಮಸ್ ಆಗಿರ್ತಕ್ಕಂಥ ಒಂದು ಸ್ಥಳ. ಎಸ್, ಕಂಪ್ಯೂಟರ್ನ ಜನಕ ಯಾರು? Charles Babbage, Henri Becquerel, John Harrison, Charles Kettering ಅಂತ ಕೊಟ್ಟಿದ್ದಾರೆ. ಎಸ್, ಕಂಪ್ಯೂಟರ್ನ ಜನಕ ಆಪ್ಷನ್ ಎ ಚಾರ್ಲ್ಸ್ ಬ್ಯಾಬೇಜ್ ಆಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಮೂವತ್ತ ಒಂದನೇ ಪ್ರಶ್ನೆ. ಸೊ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆಗಳಿದ್ದಾವೆ. ದ್ವಿಮಾನ ಪದ್ಧತಿಯ ಕಂಪ್ಯೂಟರ್ ಭಾಷೆಯಲ್ಲಿ ಬಳಸಲ್ಪಡುವ ಸಂಖ್ಯೆಗಳು ಯಾವುದು ಅಂತ ಹೇಳಿದ್ರೆ, ದ್ವಿಮಾನ ಪದ್ಧತಿ ಅಂತ ಹೇಳಿದಾಗ ಸೊನ್ನೆ ಮತ್ತು ಒಂದು ಬರುತ್ತೆ. ಸೊ ಇದು ಮ್ಯಾಥ್ಸಲ್ಲೂ ಸಹ ಬರುತ್ತೆ ಆ್ಯಂಡ್ ಕಂಪ್ಯೂಟರಲ್ಲೂ ಸಹ ಬರುತ್ತೆ. ಆಪ್ಷನ್ ಬಿ ಸೊನ್ನೆ ಮತ್ತು ಒಂದು. ಎಸ್, ಮ್ಯಾಕ್ ಮೋಹನ್ ರೇಖೆಯು ಇವುಗಳನ್ನು ವಿಭಾಗಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಮ್ಯಾಕ್ ಮೋಹನ್ ಬಂದು ಭಾರತ ಮತ್ತು ಚೀನಾದ ಮಧ್ಯೆ ಬರ್ತಕ್ಕಂಥ ಒಂದು ಗಡಿ ರೇಖೆ. ಭಾರತ ಮತ್ತು ಪಾಕಿಸ್ತಾನ ಅಂತ ಹೇಳಿದಾಗ ರ್ಯಾಡ್ ಕ್ಲಿಪ್ ಬರುತ್ತೆ, ರ್ಯಾಡ್ ಕ್ಲಿಪ್.
ಸೊ ಇಲ್ಲಿ ಮ್ಯಾಕ್ ಮೋಹನ್ ಬಂದು ಭಾರತ ಮತ್ತು ಚೀನಾದ ನಡುವೆ ಬರ್ತಕ್ಕಂಥ ಒಂದು ಗಡಿ ರೇಖೆ. ಎಸ್ ಆ್ಯಂಡ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಆಸ್ಕಾರ್ಬಿಕ್ ಆಮ್ಲವು ಮುಖ್ಯವಾಗಿ ಇದರಲ್ಲಿ ದೊರೆಯುತ್ತದೆ, ಯಾವುದರಲ್ಲಿ? ಸೊ ಆಸ್ಕಾರ್ಬಿಕ್ ಆಮ್ಲ ಅಂತ ಹೇಳಿದ್ರೆ ಅಲ್ಲಿ ಬರ್ತಕ್ಕಂಥದ್ದು ವಿಟಮಿನ್ ಸಿ ಬರುತ್ತೆ. ವಿಟಮಿನ್ ಸಿ ಬರ್ತಕ್ಕಂಥ ಹುಳಿ ಅಂತ ಏನು ಹೇಳ್ತೀವೋ ಸೊ ಅದರಲ್ಲೂ ಸಹ ಡಿ ಕಿತ್ತಳೆಯಲ್ಲಿ ಬರ್ತಕ್ಕಂಥದ್ದು ಲೆಮನ್ ಅಥವಾ ಕಿತ್ತಳೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಆಸ್ಕಾರ್ಬಿಕ್ ಆಮ್ಲ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇರುವೆಯು ಒಂದು ಸಾಮಾಜಿಕ ಜೀವಿ ಏಕೆಂದರೆ ಅದು ಗುಂಪಿನಲ್ಲಿ ವಾಸ ಮಾಡುತ್ತೆ, ಹಾಗೆ ಅದನ್ನು ನಾವು ಸಾಮಾಜಿಕ ಜೀವಿ ಅಂತ ಹೇಳ್ತೀವಿ. ಸೊ ಇರುವೆನೂ ಸಹ ಹೇಳ್ತೀವಿ, ಮನುಷ್ಯನೂ ಸಹ ಹೇಳ್ತೀವಿ, ಸಂಘಜೀವಿ ಅಂತ ಹೇಳ್ತೀವಿ ಮನುಷ್ಯನ. ಸೊ ಅದೇ ರೀತಿ ಈ ಒಂದು ಗುಂಪಿನಲ್ಲಿ ವಾಸ ಮಾಡ್ತಕ್ಕಂಥದ್ದು ಸಾಮಾಜಿಕ ಜೀವಿಯಾಗಿರುತ್ತೆ. ಮುಂದಿನ ಪ್ರಶ್ನೆ, ಅಂಗಾಂಶ ಎನ್ನುವುದು ಒಂದು ಕಾಗದನ ಬಿ ಔಷಧ, ಒಂದೇ ರೀತಿ ಇರುವ ಜೀವಕೋಶಗಳ ಗುಂಪು, ಬಟ್ಟೆ ಅಂತ ಕೊಟ್ಟಿದ್ದಾರೆ. ಸೊ ಅಂಗಾಂಶ ಬಂದು ಇದೊಂದು ಬಯಾಲಜಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಅಂಗಾಂಶ ಮೀನ್ಸ್ ಒಂದೇ ರೀತಿ ಇರುವ ಜೀವಕೋಶಗಳ ಗುಂಪನ್ನು ನಾವು ಅಂಗಾಂಶ ಅಂತ ಕರಿತೀವಿ, ಆಪ್ಷನ್ ಸಿ. ಏಡ್ಸ್ ಇದರ ಮೂಲಕ ಹರಡುತ್ತದೆ. ಸೊ ಏಡ್ಸ್ ಅಂತ ಯಾವುದರಿಂದ ಬರುತ್ತೆ ಅಂದರೆ H I V, H I ವಿಯಿಂದ ಬರ್ತಕ್ಕಂಥ, it means ವೈರಸ್ಸಿಂದ ಹರಡ್ತಕ್ಕಂಥ ಒಂದು ರೋಗ. ಎಸ್, ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ, ವಾಹನಗಳಲ್ಲಿ ಬಳಸುವ ಹೈಡ್ರಾಲಿಕ್ ಬ್ರೇಕ್ಗಳು ಕಾರ್ಯನಿರ್ವಹಿಸುವ ತತ್ವ ಯಾವುದು? ಸೊ ನೇರವಾಗಿ ಕ್ವಶನ್ ಹೇಳ್ಬೋದು, ಹೈಡ್ರಾಲಿಕ್ ಬ್ರೇಕ್ಗಳು ಕಾರ್ಯನಿರ್ವಹಿಸ್ತಕ್ಕಂಥ ತತ್ವ ಯಾವುದು? ಬರ್ನೋಲಿಯ ತತ್ವ, ಟಾರಿಸೆಲ್ಲಿ ಅಥವಾ ಪ್ಯಾಸ್ಕಲ್ ಅಥವಾ ಆರ್ಕಿಮಿಡಿಸ್ ಅಂತ ನೋಡ್ತಾ ಹೋದರೆ ಸೊ ಬರ್ತಕ್ಕಂಥ ಆಪ್ಷನ್ ಸಿ, ಪ್ಯಾಸ್ಕಲ್ನ ನಿಯಮದ ಪ್ರಕಾರ ಈ ಒಂದು ಹೈಡ್ರಾಲಿಕ್ ಬ್ರೇಕ್ಗಳ ಒಂದು ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಸೊ ಇದಕ್ಕೆ ಆನ್ಸರ್ ಅಂತ ನಾವು ನೋಡ್ತಾ ಹೋದರೆ ಸೊ ಆನ್ಸರ್ ಬರ್ತಕ್ಕಂಥದ್ದು ಸೊನ್ನೆ ಪಾಯಿಂಟ್ ಒಂದು ಸೊ ಸಮಥಿಂಗಲ್ಲಿ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಇದು ಆನ್ಸರ್ ಯಾವುದು ಅಲ್ಲ, ಯಾವುದು ಅಲ್ಲ. ಎಸ್, ಮೊದಲ ಆರು ಸ್ವಾಭಾವಿಕ ಸಂಖ್ಯೆಗಳ ವರ್ಗಗಳ ಸರಾಸರಿಯನ್ನು ಕೇಳಿದರೆ ಸೊ ಇದಕ್ಕೆ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಡಿ ಇಪ್ಪತ್ತ ನಾಲ್ಕು ಒಂದು ಬೈ ಆರು. ಸೊ ನೀವು ಫಸ್ಟು ಆರು ಸ್ವಾಭಾವಿಕ ಸಂಖ್ಯೆಗಳನ್ನ ತಗೋಬೇಕು, ಅದರ ಒಂದು ವರ್ಗಗಳನ್ನ ತಗೊಂಡು ಅದರ ಸರಾಸರಿಯನ್ನು ಕಂಡುಹಿಡಿಬೇಕಾಗುತ್ತೆ. ಹೇಸ್ ನಲವತ್ತನೇ ಪ್ರಶ್ನೆ ಹೀಗಿದೆ, ಗುಂಪಿಗೆ ಸಾರಿ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಒಂದು ಏಳು ಡಿವೈಡೆಡ್ ಬೈ ಸೊನ್ನೆ ಸೊನ್ನೆ ಪಾಯಿಂಟ್ ಐದು ಇಂಟು ಐದು ಏನಿದೆಯೋ ಇದನ್ನು ನೀವು ಡಿವೈಡ್ ಮಾಡಿದಾಗ ನಿಮಗೆ ಬರ್ತಕ್ಕಂಥ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡಾಗಿರುತ್ತೆ, ಆಪ್ಷನ್ ಸಿ. ಆ್ಯಂಡ್ ಮುಂದಿನ ಪ್ರಶ್ನೆ ಏನಿರ್ತಿದೆ, ಗುಂಪಿಗೆ ಸೇರದನ್ನು ಗುರುತಿಸಿ. ನೂರ ನಲವತ್ತು ಮತ್ತು ನಲವತ್ತೈದು, ನೂರ ಹತ್ತು ಮತ್ತು ಎಂಬತ್ತೈದು, ನೂರು ಮತ್ತು ಮೂವತ್ತು, ಸೊ ಎಂಬತ್ತು ಮತ್ತು ಇಪ್ಪತ್ತೈದು. ಸೊ ಇಲ್ಲಿ ತಲೆ ಕೆಡಿಸ್ಕೊಂಡು ಮಾಡ್ತಕ್ಕಂಥ ಕ್ವಶನ್ ಯಾವುದೂ ಅಲ್ಲ ಇದು. ಸೊ ಏನಂತ ಹೇಳಿದ್ರೆ first letter first word sorry first ಸಂಖ್ಯೆಯಿಂದ ಅದು ನೂರ ನಲವತ್ತು ಅಥವಾ ನೂರ ಹತ್ತು, ನೂರು, ಎಂಬತ್ತೆಲ್ಲ ಸಮ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನಲವತ್ತೈದು, ಎಂಬತ್ತೈದು, ಇಪ್ಪತ್ತೈದು ಇದೆಲ್ಲ ಬೆಸ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಬಟ್ ಆಪ್ಷನ್ ಸಿ ಏನಿದೆಯೋ ಅದ್ರಲ್ಲಿ ಮಾತ್ರ ನೂರು ಮತ್ತು ಮೂವತ್ತು ಎರಡು ಸಹ ಸಮ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆನ್ಸರು ಆಪ್ಷನ್ ಸಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದೆ ಏನು ಕೊಟ್ಟಿದ್ದಾರೆ, direction forty two to forty eight, read the following passage carefully and then answer the following questions ಅಂತ ಕೊಟ್ಟಿದ್ದಾರೆ. ಅಂದರೆ ನಾನು ಸ್ಕಿಪ್ ಮಾಡ್ತೀನಿ, ಯಾಕಂದರೆ ಇದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ, ಪ್ಯಾಸೇಜನ್ನು ನೋಡ್ಕೊಂಡು ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಇದನ್ನು ನಾನು ಸ್ಕಿಪ್ ಮಾಡ್ತಾ ಹೋಗ್ತೀನಿ.
ಓಕೆ, ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಈ ರೀತಿ ಇದೆ. ಇದೆಲ್ಲ ಬಂದು ಪ್ಯಾಸೇಜ್ಗೆ ಸಂಬಂಧಪಟ್ಟಂಥದ್ದು. ನಲ್ವ ಐವತ್ತ ಎರಡನ್ನ ನೋಡ್ತಾ ಹೋಗೋಣ. ರೈಲ್ವೆ ನೇಮಕಾತಿ ಮಂಡಳಿ ಈ ಕೆಳಕಂಡ ಸ್ಥಳದಲ್ಲಿ ಇಲ್ಲ. ಚೆನ್ನೈ, ಅಲಹಾಬಾದ್, ಗೋರಖ್ಪುರ, ನವದೆಹಲಿ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತಿರಬಹುದು, ರೈಲ್ವೆ ನೇಮಕಾತಿ ಮಂಡಳಿ ಆಗಿರ್ಬೋದು, ರೈಲ್ವೆ ಮಂಡಳಿಗಳಾಗಿರ್ಬೋದು. ಸೊ ಇಲ್ಲಿ ಚೆನ್ನೈ, ಅಲಹಾಬಾದ್, ಗೋರಖ್ಪುರದಲ್ಲಿ ಕಂಡುಬರುತ್ತೆ, ಬಟ್ ನವದೆಹಲಿಯಲ್ಲಿ ಕಂಡು ಬರೋದಿಲ್ಲ. ಹಾಗಾಗಿ ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ರಾಷ್ಟ್ರೀಯ ಆದಾಯವನ್ನು ಅಂದಾಜಿಸುವ ಸಂಸ್ಥೆ ಯಾವುದು? ಆರ್ ಬಿ ಐ, ಯೋಜನಾ ಆಯೋಗ, ಹಣಕಾಸು ಸಚಿವಾಲಯ, ಕೇಂದ್ರೀಯ ಅಂಕಿಅಂಶ ಸಂಸ್ಥೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ರಾಷ್ಟ್ರೀಯ ಆದಾಯವನ್ನು ಅಂದಾಜಿಸುವಂಥ ಸಂಸ್ಥೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಕೇಂದ್ರೀಯ ಅಂಕಿಅಂಶ ಸಂಸ್ಥೆ ಆಗಿರುತ್ತದೆ. ಆ್ಯಂಡ್ ನೆಕ್ಸ್ಟ್ ಬಡತನ ರೇಖೆಯು ಮಾನದಂಡವನ್ನು, ಸೊ ಬಡತನ ಏನು ರೇಖೆ ಅಂತ ಹೇಳ್ತೀವೋ ಇದರ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಏನಂತ ಹೇಳಿದ್ರೆ ಎರಡು ಸಾವಿರದ ನಾನ್ನೂರು ಕ್ಯಾಲೋರಿಗಳಷ್ಟು ಆಹಾರ ಗ್ರಾಮೀಣ ಪ್ರದೇಶದ ವ್ಯಕ್ತಿಗೆ ಸಿಗಬೇಕು. ಅದೇ ರೀತಿ ಎರಡು ಸಾವಿರದ ನೂರು ಕ್ಯಾಲೋರಿಗಳಷ್ಟು ಆಹಾರ ನಗರ ಪ್ರದೇಶದ ವ್ಯಕ್ತಿಗೆ ಸಿಗಬೇಕು. ಅದನ್ನು ನಾವು ಬಡತನ ರೇಖೆಗಿಂತ ಜಾಸ್ತಿ ಇರ್ತಕ್ಕಂಥದ್ದು, ಅಂದರೆ ಬಡತನ ರೇಖೆ ಏನು ಕೊಡ್ತಾರೋ ಸೊ ಅದರ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಗ್ರಾಮೀಣ ಪ್ರದೇಶದ ವ್ಯಕ್ತಿ ಎರಡು ಸಾವಿರದ ನಾನ್ನೂರು ಕ್ಯಾಲೋರಿಯಷ್ಟು ಇರಬೇಕು ಆ್ಯಂಡ್ ನಗರ ಪ್ರದೇಶದ ವ್ಯಕ್ತಿಗೆ ಎರಡು ಸಾವಿರದ ನೂರು ಕ್ಯಾಲೋರಿಯಷ್ಟು ಇರಬೇಕು. ಇದು ಬಡತನ ರೇಖೆಗೆ ಸರಿ ಒಂದು ರೇಖೆಯನ್ನು ಹಾಕ್ತಾರೆ, ಅಂದರೆ ಒಂದು ಮಿನಿಮಮ್ ಇಷ್ಟಿರಬೇಕು ಒಬ್ಬ ವ್ಯಕ್ತಿಗೆ ಅಂತಕ್ಕಂಥದ್ದು. ಸೊ ಈ ವ್ಯಾಖ್ಯಾನವನ್ನು ಕೊಡ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಸಿ you C ಯೋಜನಾ ಆಯೋಗ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ತಾಂತ್ರಿಕ ಅರೆ ನಿರುದ್ಯೋಗವನ್ನು ಈ ಸಂದರ್ಭಕ್ಕೆ ವ್ಯಾನ ವ್ಯಾಖ್ಯಾನಿಸ್ಬೋದು. ಅಂದರೆ ಅರೆ ನಿರುದ್ಯೋಗ ಅಂತ ಅಂದರೆ ಏನಂತ ಹೇಳಿದ್ರೆ, ಅರೆ ತಾಂತ್ರಿಕ ಅರೆ ನಿರುದ್ಯೋಗ ಅಂತಂದರೆ ವೆಚ್ಚದ ರೂಪದಲ್ಲಿ ಶ್ರಮದ ಕೊಡುಗೆ ಕಡಿಮೆ. ಅಂದರೆ ಶ್ರಮದ ಕೊಡುಗೆ, ನಾವೇನು ಶ್ರಮವನ್ನು ಹಾಕ್ತೀವೋ ಸೊ ಅದರ ಒಂದು ಕೊಡುಗೆ ಕಡಿಮೆ ಆದದ್ದು ಅರೆ ನಿರುದ್ಯೋಗ ಅಂತ ಹೇಳ್ಬಹುದು ಅಂತ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಹೆಚ್ಚುವರಿ ಆದಾಯ ಗಳಿಸಲು ತಾತ್ಕಾಲಿಕವಾಗಿ ವಿಧಿಸುವ ತೆರಿಗೆಯನ್ನು ಏನೆಂದು ಕರೆಯುತ್ತಾರೆ? Cess, fee, rate, surcharge. So ಇದು ಎಕನಾಮಿಕ್ಸ್ಗೆ ಸಂಬಂಧಪಟ್ಟ ತುಂಬ ಕ್ವಶನ್ ಸಹ ಬಂದಿದೆ. ಹೆಚ್ಚುವರಿ ಆದಾಯ ಗಳಿಸಲು ತಾತ್ಕಾಲಿಕವಾಗಿ ವಿಧಿಸುವ ತೆರಿಗೆಯನ್ನು ಏನೆಂದು ಕರೆಯುತ್ತಾರೆ? Option D surcharge. And next ಭಾರತದಲ್ಲಿ ಪ್ರಸ್ತುತ ನಗರೀಕರಣ ಹೆಚ್ಚಾಗುತ್ತಿರುವುದಕ್ಕೆ ಕಾರಣ ಏನು? ಅಂದರೆ ನಗರೀಕರಣ ಅಂದರೆ ಹಳ್ಳಿಗಳಿಂದ ನಗರದತ್ತ ವಲಸೆಯನ್ನು ಹೋಗ್ತಕ್ಕ ಹೋಗ್ತಾ ಇರ್ತಕ್ಕಂಥದ್ದು ನಗರೀಕರಣ ಅಂತ ಹೇಳ್ತೀವಿ. ಸೊ ಅದು ಏನಕ್ಕೆ ತುಂಬ ಈಗ ಇತ್ತೀಚಿನ ದಿನಗಳಲ್ಲಿ ನಗರೀಕರಣ ಜಾಸ್ತಿಯಾಗಿದೆ ಅಂತಂದರೆ ಎಲೆಕ್ಟ್ರಾನಿಕ್ ಮಾಧ್ಯಮ ಮತ್ತು ಸಿನಿಮಾಗಳ ಹಬ್ಬ ಪ್ರಭಾವದಿಂದ ಅಂತ ಕೊಟ್ಟಿದ್ದಾರೆ ಒಂದು ಪಾಯಿಂಟು. ಅದಾದ ನಂತರ ಅವಿಭಕ್ತ ಕುಟುಂಬಗಳು ವಿಭಜನೆ ಆಗ್ತಾ ಇರೋದು ಒಂದು ಕಾರಣ ನಗರಕ್ಕೆ ಹೋಗ್ತಕ್ಕಂಥದ್ದು. ಜಮೀನ್ದಾರಿ ಪದ್ಧತಿ ನಿರ್ಮೂಲನೆ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿಯ ಕೊರತೆ. ಅಂದರೆ ಆನ್ಸರ್ ಬಂದು ಆಪ್ಷನ್ ಡಿ ಆಗಿರುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗದ ಕೊರತೆ ಕಂಡುಬರೋದ್ರಿಂದ ಏನು ಮಾಡ್ತಾರೆ, ಆ ಒಂದು ಉದ್ಯೋಗವನ್ನು ಹರಿಸ್ಕೊಂಡು ಅಥವಾ ಉದ್ಯೋಗವನ್ನು ಹುಡಿಕೊಂಡು ಬೆಂಗಳೂರು ಅಥವಾ ನಗರದತ್ತ ಈ ಒಂದು ಜನಸಂಖ್ಯೆ ಹೋಗ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿಯ ಕೊರತೆ ಮೇಯ್ನ್ ರೀಸನ್ ಅಂತ ಹೇಳ್ಬಹುದಾಗಿರುತ್ತೆ.
ಎಸ್, ಭಾರತ ಅರ್ಥವ್ಯವಸ್ಥೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಇದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲೂ ಸಹ ಈ ಒಂದು ಪ್ರಶ್ನೆ ರೈಸ್ ಆಗಿತ್ತು. ಭಾರತದ ಅರ್ಥವ್ಯವಸ್ಥೆಯನ್ನು ಮಿಶ್ರ ಅರ್ಥವ್ಯವಸ್ಥೆ ಅಂತ ಕರೀತಾರೆ. ಆಪ್ಷನ್ ಬಿ ಮಿಶ್ರ ಅರ್ಥವ್ಯವಸ್ಥೆ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲೂ ಸಹ ಈ ಒಂದು ಕ್ವಶನ್ ಬಂದಿದೆ. ಹಣ ಎಂದರೆ ಏನು ಅಂತ ಕೇಳಿದ್ರೆ, ಹಣ ಎಂದರೆ ಬೇರೆ ಎಲ್ಲ ಆಸ್ತಿಯ ರೂಪಗಳಿಗಿಂತ ಏನು, ಸೊ ಅಂದರೆ ಇದು Kannada to English, English to Kannada ಏನು ಟ್ರಾನ್ಸ್ಲೇಷನ್ ಮಾಡಿದ್ರೆ ಸ್ವಲ್ಪ ವೇರಿಯೇಷನ್ ಆಗಿದೆ ಪದಗಳು. ಹಣ ಎಂದರೆ ಮನಿ, ಮನಿ ಎಂದರೆ ಏನು ಅಂತ ಕೊಡ್ತಾರೆ. ಸೊ ಎಲ್ಲ ಆಸ್ತಿಯ ರೂಪಗಳಿಗಿಂತ ಬೇರೆಯಾಗಿರ್ತಕ್ಕಂಥದ್ದು, ಕೊಳ್ಳುವ ಶಕ್ತಿಯೆಲ್ಲ ಸ್ಥಿರತೆ ಬರೋದಿಲ್ಲ ಆ್ಯಂಡ್ ನೈಜ ಮೌಲ್ಯವನ್ನು ಒಪ್ಪಿಕೊಳ್ಳುವುದಲ್ಲ, ಬೇರೆ ಎಲ್ಲ ಆಸ್ತಿಯ ರೂಪಗಳಿಗಿಂತ ಹಣ ಅಂತಕ್ಕಂಥದ್ದು ಏನೋ ಒಂದು ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಎಸ್, ನೆಕ್ಸ್ಟ್ ಬಂದು ಈ ಕೆಳಕಂಡ ಯಾರು ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಎಂಟರಂದು ಅಮೆರಿಕ ಭಾರತ ವಾಣಿಜ್ಯ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದರು? ಸೊ ಇದು B N R Narayana Murthy. ಇದು ಬಂದು ಎರಡು ಸಾವಿರದ ಎಂಟರಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ answer N R Narayana Murthy. But ನೀವು ಈಗ ರೀಸೆಂಟಾಗಿ ಏನಿದೆ ಎರಡು ಸಾವಿರದ ಇಪ್ಪತ್ತ ಐದಕ್ಕೆ, ಸೊ ಅವರನ್ನು ನೀವು ಕಮೆಂಟಲ್ಲಿ ತಿಳಿಸ್ತಾ ಹೋಗಿ, ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಯಾರು ಗೊತ್ತಿರುತ್ತೋ ಅವ್ರು ಕಮೆಂಟನ್ನು ಹಾಕಿ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ ಐದರ ಈ ಒಂದು ಅಮೆರಿಕ ಭಾರತ ವಾಣಿಜ್ಯ ಸಮಿತಿಯ ಅಧ್ಯಕ್ಷರು ಯಾರು ಅಂತಕ್ಕಂಥದ್ದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ಬಂದು ಅರವತ್ತು ಪ್ರಶ್ನೆಗಳು. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನೆಕ್ಸ್ಟ್ ಒಂದು ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ. ಒಟ್ಟು ಟೋಟಲಾಗಿ ನೂರ ಹತ್ತು ಪ್ರಶ್ನೆ ಇದೆ ಈ ಒಂದು ಕ್ವಶನ್ ಪೇಪರಲ್ಲಿ. ಸೊ ಇನ್ನು ಮಿಕ್ಕಂತಹ ಒಂದು ಐವತ್ತು ಕ್ವಶನ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡನ್ನು ಮಾಡ್ತೇನೆ.